ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇವತ್ತೊಂದು ಫರ್ಟಿಲೈಸರ್ನ ಮಾಡಿ ತೋರಿಸ್ತೀನಿ. ನನ್ನ ದಾಸವಾಳ ಗಿಡಗಳು ಈಗ ಹೇಗಿದೆ ಅಂತ ತೋರಿಸ್ತೀನಿ. ಯಾಕಂದರೆ ಒಂದು ಸಾರಿ ದನ ತಿಂತು, ಆಮೇಲೆ ಹೊಸದಾಗಿ ಚಿಗುರು ಬರ್ತಾ ಇದೆ ಅಂತ ನಾನು ಹಿಂದಿನ ಫರ್ಟಿಲೈಸರ್ ಹಾಕೋ ವಿಡಿಯೋದಲ್ಲಿ ತೋರಿಸಿದ್ದೆ. ಮತ್ತೆ ಮಂಗ ತಿಂದುಬಿಡ್ತು. ಹಾಗಾಗಿ ಈಗ ಮತ್ತೆ ಅದಕ್ಕೆ ಫರ್ಟಿಲೈಸರ್ ಹಾಕಿಕೊಟ್ರೆ ಬೇಗ ಚಿಗುರು ಬರುತ್ತೆ. ದಾಸವಾಳ ಮತ್ತು ಗುಲಾಬಿ ಗಿಡಗಳಿಗೆ ಒಂದು ಬೆಸ್ಟ್ ಫರ್ಟಿಲೈಸರ್ ನಾನು ಹೇಳ್ತೀನಿ. ನಾವು ಕಿಚನ್ ವೇಸ್ಟನ್ನು ಹಾಗೆ ಎಸಿತೀವಿ, ಇಲ್ಲಾಂದರೆ ಕಿಚನ್ ವೇಸ್ಟ್ ಗೊಬ್ಬರಗಳನ್ನು ಮಾಡ್ಕೋತೀವಿ. ಅದರ ಬದಲು ನಾವು ಕಿಚನ್ ವೇಸ್ಟನ್ನು ಲಿಕ್ವಿಡ್ ಮಾಡಿ ಹಾಕಿದಾಗ ಆ ಗಿಡಕ್ಕೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಲಿಕ್ವಿಡ್ಗಳನ್ನು. ಹಾಗಾಗಿ ಇವತ್ತೊಂದು ಫರ್ಟಿಲೈಸರ್ನ ಮಾಡಿ ತೋರಿಸ್ತೀನಿ. ಏನೇನು ಹಾಕ್ತೀನಿ, ಎಷ್ಟೆಷ್ಟು ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ. ಇವತ್ತೊಂದು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು, ಎಸೆಯುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಫರ್ಟಿಲೈಸರನ್ನು ಮಾಡಬೇಕು ಅಂತ ಹೇಳ್ತೀನಿ. ಬನ್ನಿ ನೋಡೋಣ. ನನ್ನ ದಾಸವಾಳ ಗಿಡಗಳನ್ನೆಲ್ಲ ತೋರಿಸ್ತಾ ವಿಡಿಯೋ ಮಾಡ್ತಾ ಹೋಗ್ತೀನಿ. ನೋಡ್ಬೋದು ನೀವು ಇಲ್ಲಿ, ಇದು ಎಷ್ಟು ಚೆನ್ನಾಗಿ ಚಿಗುರು ಬಂದು ನೋಡಿ, ಮತ್ತೆ ಮೊಗ್ಗು ಬಿಡ್ತಾ ಇತ್ತು. ಈ ರೀತಿ ಮೊಗ್ಗು ಬಿಡ್ತಾ ಇತ್ತು, ಮತ್ತೆ ಮಂಗಗಳು ತಿಂದ್ಬಿಡ್ತು. ನೋಡ್ಬೋದು, ಇದು ಪಾಟಲ್ಲಿರೋದೇ, ಗ್ರೋಬ್ಯಾಗಲ್ಲಿರೋ ದಾಸವಾಳ ಗಿಡನೇ. ಆದರೂ ಕೂಡ ಈ ಕಡೆ ಬರ್ತಿರ್ಲಿಲ್ಲ, ಮಂಗ ಬರ್ತಿರ್ಲಿಲ್ಲ. ನಾನು ಅದಕ್ಕೆ ನೆಗ್ಲೆಕ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಸಗಣಿ ನೀರನ್ನು ಸ್ಪ್ರೇ ಮಾಡ್ತಾ ಬಂದಿದ್ದರೆ ಮಂಗ ಮುಟ್ಟೋದಿಲ್ಲಾಗಿತ್ತು. ಆದರೆ ನಾನು ಹಾಗೆ ಮಾಡಿಲ್ಲ, ಯಾಕೆಂದರೆ ಇಲ್ಲಿ ಬರ್ತಿರ್ಲಿಲ್ಲ ಅಂತ ಹಾಗೆ ಬಿಟ್ಬಿಟ್ಟೆ. ಎಲ್ಲ ಗಿಡಗಳನ್ನು ತಿಂದ್ಬಿಟ್ಟಿದೆ. ಎಲ್ಲ ಈ ಗಿಡದಲ್ಲೂ ಮೊಗ್ಗು ಬಿಡ್ತಾ ಇತ್ತು, ಹೂ ಬಿಡ್ತಾ ಇತ್ತು, ಹಾಗೆ ಎಲ್ಲ ಗಿಡಗಳನ್ನು ತಿಂದ್ಬಿಟ್ಟಿದೆ. ಈಗ ಈ ರೀತಿ ತಿಂದವಾಗ ನಾವು ಕಟಿಂಗ್ ಮಾಡೋ ಅವಶ್ಯಕತೆ ಇರಲ್ವಲ್ಲ, ಈ ಟೈಮಲ್ಲಿ ನಾವು ಅದಕ್ಕೆ ಫರ್ಟಿಲೈಸರನ್ನು ಹಾಕ್ಕೊಡ್ಬೇಕಾಗತ್ತೆ. ಡ್ರೈ ಫರ್ಟಿಲೈಸರು ಮತ್ತು ಲಿಕ್ವಿಡು ಎರಡನ್ನೂ ಹಾಕ್ಕೊಟ್ಟಾಗ ಫಾಸ್ಟಾಗಿ ಚಿಗುರು ಬಂದು ಹೂ ಬಿಡತ್ತೆ ಅದು. ಈ ದಾಸವಾಳ ಗಿಡದಲ್ಲಿ ಯಾವಾಗಲೂ ಹೂವಿರುತ್ತೆ. ಸಾಮಾನ್ಯ ಮಟ್ಟಿಗೆ ಇದರಲ್ಲಿ ಹೂವು ಇಲ್ಲದೇ ಇರುವಂಥ ದಿನಾನೇ ಇಲ್ಲ. 2 ದಿವಸ ಇರುತ್ತೆ ಈ ಹೂಗಳು. ಹಾಗಾಗಿ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದು ನಾನು ಕಟಿಂಗ್ ಮಾಡಿ ನೆಟ್ಟಿ ಬೆಳೆಸಿರುವಂಥ ಗಿಡ. ಇದನ್ನು ಈ ಸೈಡಲ್ಲಿ ಇಟ್ಟಿದ್ದೆ, ಹಾಗಾಗಿ ಇಲ್ಲಿ ಮಂಗ ಬಂದಿಲ್ಲ. ಇದನ್ನು ಒಂದು ಗಿಡ ಬಿಟ್ಟು ಉಳಿದ ಎಲ್ಲ ಗಿಡಗಳನ್ನು ತಿಂದ್ಬಿಟ್ಟಿದೆ. ನೋಡಿ, ಇದು ಮೊಗ್ಗು ಏನೋ ಅಂತಾಗಿ ಉದುರೋಗಿದೆ. ಇದರಲ್ಲಿ ಮೊಗ್ಗು ಕೂಡ ಉದುರುತ್ತಾ ಇಲ್ಲ. ನಾನು ಇದನ್ನು ಸ್ವಲ್ಪ ನೆರಳಲ್ಲಿಟ್ಟಿದ್ದೀನಿ, ಆದರೂ ಕೂಡ ಚೆನ್ನಾಗೇ ಬರ್ತಾ ಇದೆ. ಅಂದರೆ ನಾನು ಮಳೆಗಾಲದಲ್ಲಿ ಇದನ್ನು ಶೇಡಲ್ಲಿ ಇಟ್ಕೊಂಡಿದ್ದೆ. ನೋಡ್ಬೋದು, ಎಲ್ಲ ಬ್ರಾಂಚಸ್ಸಲ್ಲೂ ಮೊಗ್ಗಿದೆ. ಇದಕ್ಕೆ ಇನ್ಮೇಲೆ ನಾನು ದೊಡ್ಡ ಕವರಿಗೂ ಕೂಡ ಹಾಕಬೇಕು ಮತ್ತು ಫರ್ಟಿಲೈಸರನ್ನು ಕೂಡ ಹಾಕಿ ಕೊಡಬೇಕು. ಫ್ರೆಂಡ್ಸ್, ನಾವು ಯಾವಾಗಲೂ ಈ ಕಿಚನ್ ವೇಸ್ಟನ್ನು ಹಾಗೆ ಗಿಡಗಳಿಗೆ ಹಾಕಬಾರ್ದು, ಹಸಿ ಇರುವಾಗ ಹಾಕೋದ್ರಿಂದ ಫಂಗಸ್ ಆಗಿಬಿಡತ್ತೆ. ನಾವು ಇದನ್ನು ಡ್ರೈ ಮಾಡಿ ಹಾಕಬೇಕು, ಇಲ್ಲ ಅಂದರೆ ಲಿಕ್ವಿಡ್ ಮಾಡಿ ಹಾಕಬೇಕು, ಇಲ್ಲ ಅಂದರೆ ಕಂಪೋಸ್ಟ್ ಮಾಡಿ ಹಾಕಬೇಕು. ಆ ರೀತಿ ಹಾಕಿದಾಗ ಮಾತ್ರ ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಫಂಗಸ್ ಆಗಿ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ನೋಡಿ, ನಾನಿಲ್ಲಿ ಯಾವ ಯಾವ ಕಿಚನ್ ವೇಸ್ಟನ್ನು ತೊಗೊಂಡಿದ್ದೀನಿ ಅಂದರೆ, ಈ ಕಿತ್ತಳೆ ಸಿಪ್ಪೆ ತುಂಬ ಒಳ್ಳೆಯ ಫರ್ಟಿಲೈಸರು. ಮತ್ತು ನಾವು ಅದನ್ನು ಹಾಕೋದ್ರಿಂದ ಗಿಡದ ಸ್ಮೆಲ್ ಇರುತ್ತಲ್ಲ, ಅದರಿಂದ ಯಾವುದೇ ಕೀಟಗಳು ಕೂಡ ಹತ್ತಿರ ಬರಲ್ಲ. ನೋಡಿ, ಇಲ್ಲಿ ಸೇಬು ಹಣ್ಣು ಕೊಳ್ತಿರೋದು, ಈರುಳ್ಳಿ ಸಿಪ್ಪೆ, ಕಿತ್ತಳೆ ಸಿಪ್ಪೆ, ನೀವು ಲಿಂಬು ಸಿಪ್ಪೆ, ಇದನ್ನೆಲ್ಲವನ್ನು ಹಾಕಿ ಲಿಕ್ವಿಡ್ ಮಾಡ್ಬೋದು. ಯಾವ್ಯಾವ ರೀತಿ ಕಿಚನ್ ವೇಸ್ಟ್ ಇರುತ್ತೋ ಅದನ್ನೆಲ್ಲ ಒಂದು ದಿನದ ಕಿಚನ್ ವೇಸ್ಟನ್ನು ನೀವು ಅದನ್ನು ರುಬ್ಬಿ, ಚೆನ್ನಾಗಿ ರುಬ್ಬಿ ಅದನ್ನು ಲಿಕ್ವಿಡ್ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ, ಅಂದರೆ ಅದನ್ನು ಇಡಬೇಕು ಒಂದು ವಾರ, ಒಂದು 5 ದಿವಸ, 3 ದಿವಸದ ನಂತರ 7 ದಿವಸದ ಒಳಗಡೆ ನಾವು ಅದನ್ನು ಹಾಕಬೇಕಾಗತ್ತೆ. ಇದು ನೋಡಿ, ಕುಂಬಳಕಾಯಿ ತಿರುಳು, ಆ ತಿರುಳನ್ನು ಕೂಡ ತಗೊಂಡಿದ್ದೀನಿ. ಸಿಪ್ಪೆ ತಗೊಂಡಿಲ್ಲ, ಸಿಪ್ಪೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದು ರುಬ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಅದನ್ನು ಕಿಚನ್ ವೇಸ್ಟಿಗೆ ಹಾಕ್ಬಿಡ್ತೀನಿ. ನೋಡಿ, ಇವನ್ನೆಲ್ಲ ಒಂದು ಜಾರ್ ಆಗುವಷ್ಟನ್ನು ತಗೊಂಡ್ರೆ ನಾವು ಎಷ್ಟು ಮಾಡಬೇಕು ಅಂತ ಮುಂದೆ ಹೇಳಿದ್ದೀನಿ, ನೋಡ್ತಾ ಹೋಗಿ. ಈ ಕಿತ್ತಳೆ ಸಿಪ್ಪೆ, ಲಿಂಬೆ ಸಿಪ್ಪೆನ ಹಾಕೋದ್ರಿಂದ ಇದು ಕೀಟನಾಶಕನೂ ಹೌದು, ಮತ್ತು ಗಿಡಗಳಿಗೆ ಒಂದು ಆರೋಗ್ಯವನ್ನು ಕೊಡುತ್ತೆ. ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮೆಂತೆ ನೆನೆಸಿರುವಂಥ ನೀರನ್ನು ತಗೊಂಡಿದ್ದೀನಿ. ಮತ್ತು ನಾವು ಈ ಅಡಿಗೆಗೆ ಬಳಸೋವಂಥ ಬೇಳೆಕಾಳುಗಳನ್ನೆಲ್ಲ ತೊಳಿತೀವಲ್ಲ, ಆ ನೀರನ್ನು ಕೂಡ ನಾನು ಸ್ಟೋರ್ ಮಾಡಿಟ್ಕೊಂಡು ಗಿಡಗಳಿಗೆ ಹಾಕ್ತೀನಿ. ಅದನ್ನು ಯಾವುದನ್ನು ನಾನು ವೇಸ್ಟ್ ಮಾಡಲ್ಲ. ಟೀ ಮಾಡಿ ಸೋಸಿರುವಂಥ ಟೀ ಪುಡಿ, ಇದನ್ನೆಲ್ಲ ನಾವು ಬಳಸ್ಕೊಂಡು ನಮ್ಮ ಗಿಡಗಳಿಗೆ ನಾವು ಚೆನ್ನಾಗಿ ಬೆಳೆಸೋ ಹಾಗೆ ಮಾಡ್ಬೋದು. ನೋಡಿ, ಇದು ಅಕ್ಕಿ ತೊಳೆದ ನೀರು ಮಾಡ್ಬೋದು. ಏಕೆಂದರೆ ನಾವು ನಮ್ಮ ಮನೆಯಲ್ಲೇ ನಮಗೆ ಗೊಬ್ಬರಗಳು ಸಿಗತ್ತೆ, ತುಂಬ ಗೊಬ್ಬರ ಅದರಲ್ಲೇ ಸಿಗತ್ತೆ. ನೋಡಿ, ಇದನ್ನೆಲ್ಲ ನಾನು ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಅದರೊಳಗಡೆ ಒಂದೊಂದರಲ್ಲಿ ಒಂದೊಂದು ರೀತಿಯ ಕಂಟೆಂಟ್ಗಳು ಇರುತ್ತೆ. ಆ ಕಂಟೆಂಟ್ ನಮ್ಮ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶಗಳನ್ನು ಕೊಡುತ್ತೆ. ಆದರೆ ಅದನ್ನು ನಮ್ಮನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಕಿಚನ್ ವೇಸ್ಟನ್ನು ಹಸಿಯಾಗಿ ಹಾಕೋದ್ರಿಂದ ಫಂಗಸ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಲಿಕ್ವಿಡ್ ಮಾಡಿ ಹಾಕಿದರೆ ಬೇಗ ಗಿಡಗಳು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂದರೆ ಕ್ವಿಕ್ಕಾಗಿ ರಿಸಲ್ಟ್ ಬೇಕು ಅಂದಾಗ ನೀವು ಈ ರೀತಿ ಲಿಕ್ವಿಡ್ಗಳನ್ನೇ ಗಿಡಗಳಿಗೆ ಹಾಕಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ನಾನು ಆ ಅಕ್ಕಿ ತೊಳೆದ ನೀರಿಗೆ, ಇದು ಒಂದು 2 ಲೀಟರ್ ನೀರಿದೆ, ಅದಕ್ಕೆ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ಬೆಲ್ಲವನ್ನು ಇವತ್ತು ಹಾಕಿಲ್ಲ. ಇದನ್ನು ನಾವು ನೆರಳಲ್ಲಿ ಇಡಬೇಕು ಎಲ್ಲವನ್ನು ಹಾಕಿ, ಹಾಗೆ ಪರ್ಮೆಂಟೇಷನ್ ಆಗತ್ತೆ ಅದು. ನೋಡ್ಬೋದು ಯಾವ ರೀತಿ ಆಗಿದೆ ಈ ಫರ್ಟಿಲೈಸರ್. ನಾನು ಇಟ್ಟು ಒಂದು 7 ದಿವಸ ಆಗಿದೆ. ಇದನ್ನು ನಾವೀಗ ಗಿಡಕ್ಕೆ ಹಾಕೋಣ. ನೋಡ್ಬೋದು, ನಾನಿಲ್ಲಿ ಪ್ಲೇನ್ ವಾಟರ್ನ ತಗೊಂಡಿದ್ದೀನಿ.
ಪ್ಲೇನ್ ವಾಟರ್ ಒಂದು 20 ಲೀಟರ್ ನೀರನ್ನು ತಗೊಂಡು ಇದಷ್ಟು ಫರ್ಟಿಲೈಸರನ್ನು ನಾನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇದು 1ರಿಂದ 1.5 ಲೀಟ್ರ್ ಆಗುವಷ್ಟು ಇದೆ. ನಿಧಾನವಾಗಿ ಹಾಕ್ತೀನಿ, ನೋಡ್ಬೋದು ತುಂಬ ಆಯಿತು ನೋಡಿ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನು ಇದನ್ನು. ಇಲ್ಲಿ ನಾವು ಕಿತ್ತಳೆ ಸಿಪ್ಪೆನೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಕೆಟ್ಟ ಸ್ಮೆಲ್ ಏನು ಬಂದಿಲ್ಲ, ತುಂಬ ಒಳ್ಳೆ ಸ್ಮೆಲ್ಲೇ ಇದೆ. ನಾವು ಕಿತ್ತಳೆ ಸಿಪ್ಪೆ ಹಾಕದೇ ಇದ್ದರೆ ತುಂಬ ಬೇಡದೇ ಇರೋವಂಥ ರೀತಿ ಸ್ಮೆಲ್ಲೆಲ್ಲ ಬಂದುಬಿಡತ್ತೆ. ಹಾಗಾಗಿ ಕಿತ್ತಳೆ ಸಿಪ್ಪೆ ಹಾಕೋದ್ರಿಂದ ಫಂಗಸ್ ಕೂಡ ಆಗಲ್ಲ, ಮತ್ತು ಕೀಟಗಳು ಹತೋಟಿ ಆಗತ್ತೆ. ಎಲ್ಲ ರೀತಿಯಲ್ಲೂ ಕಿತ್ತಳೆ ಸಿಪ್ಪೆ ನಮ್ಮ ಗಿಡಗಳಿಗೆ ಚೆನ್ನಾಗಿರತ್ತೆ. ನಮಗೂ ಕೂಡ ಕೆಟ್ಟ ಸ್ಮೆಲ್ ಬರಲ್ವಲ್ಲ, ಹಾಗಾಗಿ ಅದನ್ನು ಈಸಿಯಾಗಿ ಹಾಕ್ಕೋಬೋದು. ನೋಡ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಅದನ್ನು. ಹಾಗೆ ನಾನು ಎಲ್ಲ ಗಿಡಗಳಿಗೂ ಹಾಕಿ ತೋರಿಸ್ತೀನಿ, ಎಷ್ಟು ಹಾಕ್ತೀನಿ ಅಂತಲೂ ತೋರಿಸ್ತೀನಿ ಬನ್ನಿ. ನಾನಿವಾಗ ಕೊಲೆಂಚೋ ಗಿಡ ಮತ್ತು ಈ ಬೋಗನ್ವಿಲ್ಯ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡಿ ಕೆಲವೊಂದು ಗಿಡನ ಆರೈಕೆನೆಲ್ಲ ಮಾಡಿದ್ನಲ್ಲ, ಅವಕ್ಕೂ ಕೂಡ ಇದನ್ನೆಲ್ಲ ಹಾಕ್ತೀನಿ. ನೋಡ್ಬೋದು, ಈಗ ನಾವು ಈ ರೀತಿ ಗೊಬ್ಬರಗಳನ್ನು ಹಾಕ್ಕೊಟ್ಟಾಗ ಅದರ ಮೇಲಿಂದ ಈ ರೀತಿ ಒಂದು ವಾರದ ನಂತರ ಈ ರೀತಿ ಲಿಕ್ವಿಡ್ಗಳನ್ನು ಹಾಕ್ತಾ ಬಂದರೆ ಗಿಡ ಹೆಲ್ದಿಯಾಗಿ ಬೇಗ ಚಿಗುರು ಬರುತ್ತೆ. ನೋಡ್ಬೋದು, ನಾನು ಇಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಇದು 12 ಇಂಚ್ ಪಾಟಿಗೆ ಹಾಕಿದ್ದೀನಿ. ದಾಸವಾಳ ಗಿಡಕ್ಕೂ ಅಷ್ಟೇ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಕ್ತೀನಿ. ಆ ದಿನ ನಾವು ಬೇರೆ ನೀರನ್ನು ಹಾಕಬಾರ್ದು, ಅದೇ ನೀರನ್ನು ಹಾಕಬೇಕು. ಗಿಡಗಳನ್ನೆಲ್ಲ ಅಂದರೆ ಅದಕ್ಕೆ ಆರೈಕೆಗಳನ್ನೆಲ್ಲ ಮಾಡಿದ್ನೆಲ್ಲ ಅದಕ್ಕೂ ಹಾಕ್ತೀನಿ ಒಂದು ಅರ್ಧ ಲೀಟ್ರ್ ಆಗುವಷ್ಟು. ಜರ್ಬರ ಇದು ಸ್ವಲ್ಪ ಬೂದಿ ರೋಗ ಬಂದಿತ್ತು, ಹಾಗಾಗಿ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಇದನ್ನು ಇಟ್ಟಿದ್ದೀನಿ. ಇದಕ್ಕೂ ಕೂಡ ಹಾಕ್ತೀನಿ. ಇದೆಲ್ಲ ನಾನು ರೀಪಾಟಿಂಗ್ ಮಾಡಿರೋದು. ಅದೆಲ್ಲ ಸ್ವಲ್ಪ ನೆರಳಲ್ಲಿಟ್ಟಿದ್ದೆ, ಹಾಗಾಗಿ ಚೆನ್ನಾಗಿ ಚಿಗುರು ಬರ್ತಾ ಇರಲಿಲ್ಲ. ಈಗ ಬಿಸಿಲಲ್ಲಿ ತಂದಿಟ್ಟಿದ್ದೀನಿ. ಹಾಗೆ ಅವಕ್ಕನ್ನು ಎಲ್ಲದಕ್ಕೂ ಹಾಕ್ತೀನಿ. ಇದನ್ನು ಈ ಫರ್ಟಿಲೈಸರ್ನ ಸ್ವಲ್ಪ ಸೂಕ್ಷ್ಮವಾಗಿರುವಂಥ ಗಿಡಗಳಿಗೂ ಹಾಕ್ಬೋದು, ನೀರ್ಸೋಣೆ ಗಿಡಗಳಿಗೂ ಕೂಡ ಇದನ್ನು ಹಾಕ್ಬೋದು. ಕೊಲಂಚು ಗಿಡಗಳೆಲ್ಲ ನೋಡಿ ಈ ರೀತಿ ಇದೆ, ತುಂಬ ಚೆನ್ನಾಗಿ ಬಂದಿಲ್ಲ. ಈಗ ಮತ್ತೆ ಅದಕ್ಕೆ ಆರೈಕೆಗಳನ್ನ ಮಾಡಿ ಕೊಡ್ತೀನಿ. ಕೆಲವೊಂದು ಮೊಗ್ಗುಬಿಟ್ಟಿದೆ. ಈ ಕೊಲೆಂಚು ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇದು ಚಿಕ್ಕ ಪಾಟಲ್ಲಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಸಾಕಾಗತ್ತೆ. ನೀರು ಕಡಿಮೆ ಸಾಕಾಗುವಂಥ ಗಿಡಗಳಿಗೆ ಸ್ವಲ್ಪ ಕಡಿಮೆ ಹಾಕೋಣ. ಮತ್ತು ಸೇವಂತಿಗೆ, ಗುಲಾಬಿ, ದಾಸವಾಳ ಎಲ್ಲ ರೀತಿಯ ಗಿಡಗಳಿಗೂ ಇದನ್ನು ನಾವು ಹಾಕ್ಬೋದು. ಈ ದಾಸವಾಳ ಗಿಡ ಮೊದಲು ದನ ತಿಂದಿತ್ತು, ಆಮೇಲೆ ಈ ಕಡೆ ತಂದಿಟ್ಟೆ, ಈಗ ಮತ್ತೆ ಚಿಗುರು ಬರ್ತಾ ಇದೆ. ಇದಕ್ಕೂ ಕೂಡ ಹಾಕ್ತೀನಿ. ಮಲ್ಲಿಗೆ ಗಿಡ, ತರಕಾರಿ ಗಿಡ ಎಲ್ಲವಕ್ಕೂ ಹಾಕ್ಬೋದು. ತುಂಬ ಚಿಕ್ಕ ಚಿಕ್ಕ ಸಸಿ ಎಲ್ಲ ಇದ್ದರೆ ಅದಕ್ಕೆ ಹಾಕೋಕೆ ಹೋಗಬೇಡಿ. ಅಂದರೆ ಈಗ ತಾನೇ ಸಸಿ ಬರ್ತಾ ಇರುವಂಥ ಸಸಿಗಳಿಗೆ ಹಾಕೋದು ಬೇಡ. ಇದೆಲ್ಲ ಚೆನ್ನಾಗಿ ಹೂ ಬಿಡ್ತಾ ಇದೆ. ಇನ್ಮೇಲೆ ಅದಕ್ಕೆ ಆರೈಕೆಗಳನ್ನು ಮಾಡಿಕೊಡ್ಬೇಕು. ಅವಕ್ಕೆಲ್ಲದಕ್ಕೂ ನಾನು ಇವತ್ತು ಹಾಕ್ತೀನಿ. ಈ ವಿಡಿಯೋದಲ್ಲಿ ನಾನು ಫರ್ಟಿಲೈಸರನ್ನು ಮಾಡೋದನ್ನು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. Bye. ಮುಂದಿನ.